ಅದು ಏನಾಗಿದೆಯೋ ಏನೋ, ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ಸ್ವಾಮೀಜಿಗಳು ಮಾಡ್ ಮಾಡ್ಕೊಳ್ತಾ ಇರುವಂಥ ಕರ್ಮಕಾಂಡಗಳಿದಾವಲ್ಲ, ಒಳ್ಳೆ ಒಳ್ಳೆ ಸ್ವಾಮೀಜಿಗಳಿಗೂ ಕೂಡ ಅದು ಒಂಥರ ಪರಿಣಾಮ ಬೀರ್ತಾ ಇದೆ ಅವ್ರ ಮೇಲೂ. ದೆಹಲಿಯಲ್ಲೊಬ್ಬ ಕಾಮುಕ ಸ್ವಾಮೀಜಿ ಇನ್ಸ್ಟಿಟ್ಯೂಟ್ಗೆ ಬರುವಂಥ ವಿದ್ಯಾರ್ಥಿಯರನ್ನ ಟಾರ್ಗೆಟ್ ಮಾಡಿಕೊಂಡು ಲೈಂಗಿಕ ಕಿರುಕುಳವನ್ನು ಕೊಡ್ತಾ ಇದ್ನಂತೆ. ದೆಹಲಿಯಲ್ಲಿರುವಂಥ ಒಬ್ಬ ಸ್ವಾಮೀಜಿ, ಅವರಿಗೆಲ್ಲ ಸ್ವಾಮೀಜಿ ಅಂತನೂ ಕರಿಯಕ್ಕೆ ಮನಸ್ಸಾಗಲ್ಲ. ಸ್ವಾಮೀಜಿ ಅಂತ ಅಂದರೆ ಆ ಪದಕ್ಕೊಂದು ಗೌರವ ಇದೆ, ಒಂದು ಅರ್ಥ ಇದೆ. ಇವರೆಲ್ಲ ಒಂದು ಒಳ್ಳೆ ಪೀಠದಲ್ಲಿ ಕೂತ್ಕೊಂಡು ಇಂಥ ಹೊಲಸು ಕೆಲಸ ಮಾಡ್ಕೊಂಡಿರ್ತಾರೆ. ದೆಹಲಿಯಲ್ಲಿ ಇರುವಂಥ ಒಬ್ಬ ಕಾಮುಕ ಈತ ಸ್ವಾಮೀಜಿ ಅಂತ ಹೇಳಿ ಈತ ಗುರುತಿಸ್ಕೊಂಡಿದ್ದಾನೆ. ಇನ್ಸ್ಟಿಟ್ಯೂಟ್ಗೆ ಬರುವಂಥ ವಿದ್ಯಾರ್ಥಿಯರೇ ಈತನೇ ಟಾರ್ಗೆಟ್ ಅಂತೆ. ದಿಲ್ಲಿಯ ಸ್ವಾಮೀಜಿ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಕೇಳಿ ಬಂದಿದೆ. ಚೈತನ್ಯಾನಂದ ಸರಸ್ವತಿ ಸ್ವಾಮೀಜಿ ಈತನ ಹೆಸರು, ಚೈತನ್ಯಾನಂದ ಸರ ಸರಸ್ವತಿ ಸ್ವಾಮೀಜಿ. ಈತನ ವಿರುದ್ಧ ಗಂಭೀರ ಆರೋಪ. ಮುಖ ನೋಡಿ ಅಲ್ಲಿ, ವಿಭೂತಿ ಬೇರೆ ತಲೆಗೆ, ಹಣೆಗೆ, ನೋಡೋಕೆ ಒಳ್ಳೆ ಮುಗ್ಧರಂತೆ ಇರೋದು, ಮಾಡೋ ಕೆಲಸ ಮಾತ್ರ ಇಂಥ ಕೆಲಸಗಳು. ಶ್ರೀ ಶಾರದಾ ಇನ್ಸ್ಟಿಟ್ಯೂಟ್ ನಿರ್ದೇಶಕ ಈ ಸ್ವಾಮೀಜಿ ಸಂಸ್ಥೆಗೆ ಬರುವ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳವನ್ನ ಕೊಡ್ತಾ ಇದ್ನಂತೆ ಆರೋಪ. ದಿಲ್ಲಿಯ ವಸಂತ್ ಕುಂಜ್ನಲ್ಲಿ ಇರುವಂತ ಖಾಸಗಿ ನಿರ್ವಹಣಾ ಸಂಸ್ಥೆಯಲ್ಲಿ ಈತ ಮಾಡ್ತಾ ಇದ್ದಿದ್ದು ಅದೇ ನೀಚ ಕೆಲಸ ಅಂತೆ. ಆ ಇನ್ಸ್ಟಿಟ್ಯೂಟ್ಗೆ ಬರ್ತಾ ಇದ್ದಂತ ವಿದ್ಯಾರ್ಥಿನಿಯರಿಗೆ ಲೈಂಗಿಕ